Hello friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈಗೆಲ್ಲ ಕೊರೋನಾ ಕೊರೋನಾ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಹುಷಾರಾಗಿ ನೀವಿರಿ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂದರೆ, ತುಂಬ ಜನ ನನಗೆ ಟೈಲರಿಂಗ್ ದಕ್ಕ ಹೇಳ್ಕೊಡಿ ಅಂತ ಕೇಳ್ತಾಯಿದ್ರಿ. ನಾನೇನಂತ ಪರ್ಫೆಕ್ಟ್ ಟೈಲರ್ ಅಲ್ಲ, ಆದ್ರೂ ತಕ್ಕ ಮಟ್ಟಿಗೆ ಕಲಿತು ನನ್ನ ಬ್ಲೌಸೆಲ್ಲ ನಾನು ಹೊಲ್ಕೊಂಡಿದ್ದೀನಿ. ನಾನು ಯಾವ್ದ್ಯಾವ್ದು ಹೊಲ್ಕೊಂಡಿದ್ದೀನಿ ಅಂತ ಫಸ್ಟು ತೋರಿಸ್ತೀನಿ. ಈಗ ವೀಡಿಯೋ ತೋರ್ಸೋಕೆ ನಿಂತ್ಕೊಂಡ್ರೆ ಬ್ಲೌಸ್ ಹೊಲ್ದಿರೋದು ವೀಡಿಯೋ ಲೆಂತ್ ಆಗುತ್ತೆ. ಜಸ್ಟ್ ಸಿಂಪಲ್ಲಾಗೆ ತೋರಿಸ್ತೀನಿ. ಇದು ಕಾಲರ್ ಬ್ಲೌಸು, ಹಿಂದೆಗಡೆ ವಾಟರ್ ಡ್ರಾಪ್ ಇದೆ. ಇದು ಮಣಿ ಇಟ್ಟು ಟೈಲರಿಂಗ್ ಕ್ಲಾಸಲ್ಲಿ ಇದು ಡಿಸೈನ್ ಹೇಳಿಕೊಟ್ಟಿದ್ದು. ಇದೊಂದು ಇನ್ನೂ ತುಂಬ ಇದ್ದಾವೆ, ಅದೆಲ್ಲ ನೆಕ್ಸ್ಟ್ ವೀಡಿಯೋನಲ್ಲಿ ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ. ಇದು ನಮ್ಮದು ಎಂಬ್ರಾಯ್ಡ್ರಿ ಮಿಷಿನಲ್ಲಿ ನಾನೇ ಇದು ಸುಮ್ಮನೆ ಹಾಗೆ ಎಲ್ಲ ದಾರ ಸೇರಿಸಿ ವರ್ಕ್ ಮಾಡಿದ್ದೀನಿ. ಕಾಣ್ತಾ ಇದೆಯಾ ನೋಡಿ, ಕಾಣ್ತಾ ಇಲ್ಲ ಅನಿಸುತ್ತೆ. ಮತ್ತು ಇದನ್ನು ಅಷ್ಟೇ ಪೈಪಿಂಗ್ ಹಾಕೋದು, ಹಿಂದೆಗಡೆ ಕಾಣ್ದಿರ ಲೈನಿಂಗ್ ಬಟ್ಟೆ ಮೇಲೆ ಕಾಣ್ದಿರ ಈ ಥರ ನಮಗೆ ಸ್ಟಿಚ್ ಹಾಕ್ಬೇಕಂತ ಹೇಳ್ಕೊಟ್ಟಿದ್ದು ಆಂಟಿ. ಸೊ ನೋಡಿ, ಹಿಂದೆಗಡೆ ನಾನು ಹಿಂಗೆ ಹೊಲ್ದಿದ್ದೀನಿ ಅಂತ ಕಾಣ್ತಾ ಇಲ್ಲ, ನೋಡ್ತಾ ಇದ್ದೀರಾ? ಸೊ ಈ ಥರ ಈ ರೀತಿಯಾಗಿ ಬ್ಲೌಸ್ನ ಹಿಂಗೆ ಹೊಲ್ಕೋಬೇಕು ಅಂತ ನಾನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ನಾನು ಅಷ್ಟೊಂದು ದೊಡ್ಡ ನಾನು ಟೈಲರ್ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಎಷ್ಟು ಬರುತ್ತೋ ಅಷ್ಟು ತಕ್ಕ ಮಟ್ಟಿಗೆ ನಮ್ಮ ಬ್ಲೌಸ್ ನಾವು ಹೊಲ್ಕೊಂಡಷ್ಟು ನಾವು ಕಲಿತ್ರೆ ಎಷ್ಟೋ ಕಾಸನ್ನ ನಾವು ಬೇರೆಯವ್ರಿಗೆ ಕೊಡ್ದಿರೋ ಸೇವ್ ಮಾಡ್ಕೋಬೋದು. ಅದಕ್ಕೋಸ್ಕರ ಮಾತ್ರ ನಾನು ಹೇಳ್ಕೊಡ್ತೀನಿ, ಬೇರೆದಕ್ಕೋಸ್ಕರ ಏನಿಲ್ಲ. ನಮ್ಮ ಬ್ಲೌಸ್ ನಾವು ಹೊಲ್ಕೊಂಡ್ರೆ ನಮಗೊಂಥರ ಖುಷಿ, ನಾವೇ ಹೊಲ್ಕೊಂಡಿರೋ ಬ್ಲೌಸ್ ನಾವು ಹಾಕ್ಕೊಂಡಿದ್ದೀವಿ ಅಂತ ಹೆಮ್ಮೆಯಿಂದ ನಾವು ತೋರಿಸ್ಕೋಬೋದಲ್ಲ. ಸೊ ಆ ಖುಷಿ ನಾನು ಅನುಭವಿಸಿದ್ದೀನಿ, ಅದೇ ಥರ ನೀವು ಕೂಡ ಅನುಭವಿಸಿ ನಿಮ್ಮ ಬ್ಲೌಸ್ನ ನೀವೇ ಹೊಲ್ಕೊಳಕ್ಕೆ ಟ್ರೈ ಮಾಡಿ. ಅಷ್ಟು ನಾನು ಕರೆಕ್ಟಾಗೆ ಹೇಳ್ಕೊಡ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ. ಏನಿಲ್ಲ, ಒಂದು ತಿಂಗಳಲ್ಲಿ ನಿಮ್ಮ ಬ್ಲೌಸ್ ನೀವು ಹೊಲ್ಕೋಬೋದು, ಆ ಥರ ನಾನು ಹೇಳ್ಕೊಡ್ತೀನಿ. ಸರಿ ಬನ್ನಿ, ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾವು ಫಸ್ಟು ಸ್ಟಾರ್ಟಿಂಗು ಹನುಮನ್ ಜಾಂಗ ಅಂದರೆ ನಿಕ್ಕರ್ ಕಲಿಯೋದು. ಏಕೆಂದರೆ ಇದು ನಮಗೆ ಕರುವಿಗೆಲ್ಲ ಇದೇ ಮೇನು. ಇಲ್ಲಿ ಕಾಣ್ತಾ ಇದೆ, ಈ ಥರ ಫೋಲ್ಡ್ ಮಾಡ್ಕೋಬೇಕು ಪೇಪರು. ಈಗ ಅರ್ಧ ಶೀಟ್ ಈ ಥರ ಫುಲ್ ಇರುತ್ತಲ್ಲ, ಸೆಂಟ್ರಲ್ಲಿ ಮಡ್ಚ್ಕೋಬೇಕು. ಸೆಂಟ್ರಲ್ಲಿ ಮಧ್ಯಕ್ಕೆ ಮಡ್ಚ್ಕೊಂಡು ನೋಡಿ ಈ ಥರ ಮಾಡ್ಕೋಬೇಕು. ಓಪನ್ನು ಆ ಸೈಡ್ ಇರಬೇಕು, ಕ್ಲೋಸ್ ಬಂದು ನಮ್ಮ ಕಡೆ ಇರಬೇಕು. ಓಕೆನಾ? ಕಾಣ್ತಾ ಇದೆಯಾ ನೋಡಿ, ಕ್ಲೋಸ್ ನಮ್ಮ ಕಡೆ ಇರಬೇಕು. ಈಗ ಇದಕ್ಕೆ ಒಂದು ಇಂಚು ನಾವು ಎಲಾಸ್ಟಿಕ್ ಹಾಕ್ಬೇಕಲ್ಲ, ಇದನ್ನು ಹೊಲಿಯೋದು ಹೇಗೆ ಅಂತ ನಾನೀಗ ತೋರಿಸ್ಕೊಡ್ತೀನಿ. ಬಟ್ಟೆನಲ್ಲಿ ಕಟ್ ಮಾಡಿ ಈಗ ಇದನ್ನಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಈಗ ಒಂದು ಇಂಚು ಫೋಲ್ಡ್ ಮಾಡ್ಕೋಬೇಕು.
ಫೋಲ್ಡ್ ಮಾಡಿದ್ದಾದಮೇಲೆ ಕೆಳಗಡೆ ಕೆಳಗಡೆ ನಾವು ಎರಡೂವರೆ ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು. ಇಲ್ಲಿ ಫೋಲ್ಡ್ ಮಾಡಿರೋ ತಾವು ಹಾಕೋಬಾರ್ದು ಯಾವ ಕಾರಣಕ್ಕೂ. ಇಲ್ಲಿ ಹಾಕ್ಕೊಂಡು ಇಲ್ಲಿಂದ ಐದು ಇಂಚಿಗೆ ಲೆಂತ್ ತಗೊಂಡು ಐದು ಇಂಚು. ನಾವು ಕಲಿಯೋಕ್ಕೆ ಮುಂಚೆ ಏನಂದ್ರೂ ಈ ಈ ಉದ್ದನ ಉದ್ದ ಅಂತಾರೆ, ಅಂದರೆ ಲೆಂತ್ ಲೆಂತ್ ಬಂದರೆ ಉದ್ದ ಅಂತ ಅರ್ಥ. ವಿಡ್ತ್ ಅಂದರೆ ಅಗಲ, ಅಂದರೆ ಇದು ಅಗಲ ಎಷ್ಟೈತೆ ಅಂತ. ಇದು ಅಗಲ, ಇದು ಉದ್ದ. ನಾವು ಫಸ್ಟು ಮೇನ್ ನಾವು ನೆನ್ಪಿಟ್ಕೋಬೇಕಾಗಿರೋದು ಇದು ಉದ್ದ, ಇದು ಅಗಲ, ಓಕೆನಾ? ಸೊ ಇದರಷ್ಟೇ ನಾವಿಲ್ಲಿ ನಾನು ಟೇಪಲ್ಲಿ ಹಾಕ್ತಾಯಿದ್ದೀನಿ, ನೀವು ಸ್ಕೇಲ್ ಇಟ್ಕೊಂಡು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೋದು. ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಲೆಂತ್ ಆಗುತ್ತೆ, ನೋಡಿಕೊಂಡು ಅಡ್ಜಸ್ಟ್ ಮಾಡಿ. ಈಗ ಇಲ್ಲಿಂದ ಈ ಎಂಡ್ ಕಾಣ್ತಾ ಇದೆಯಲ್ಲ ನಿಮಗೆ, ಇಲ್ಲಿಂದ ಒಂದು ಇಂಚಿಗೊಂದು ಒಂದೂವರೆ ಇಂಚ್ ಒಂದು ಮಾಡ್ಕೋಬೇಕು, ಮಾರ್ಕ್ ಮಾಡ್ಕೋಬೇಕು. ಈಗಿದು ನಾವು ಏನೇ ನಾವು ಹೊಲ್ದು ಕಲಿಬೇಕಂದ್ರೂ ನಮಗೆ ಈ ಮಾರ್ಕಿಂಗೇ ನಮಗೆ ಮೇನ್ ಇಂಪಾರ್ಟೆಂಟು. ಮಾರ್ಕಿಂಗ್ ಒಂದು, ಮತ್ತು ನಾವಿಲ್ಲಿ ಹಾಕೋ ರೌಂಡ್ ಶೇಪ್ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಕ್ಲೀನಾಗಿ ನೀವು ರೌಂಡ್ ಕಲಿಯೋದನ್ನು ಈ ಥರ ಕೈ ಟರ್ನ್ ಆಗೋದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಮತ್ತು ಇಲ್ಲಿಂದ ಒಂದು ಸ್ವಲ್ಪ ಮೇಲೆ ಆಚೆ ತಗೊಂಡು ಇದನ್ನು ಈ ಥರ ನಾವು ರೌಂಡ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಒಂದು ಇಂಚು ಇಲ್ಲ ಅರ್ಧ ಇಂಚು ಇರಬೇಕಾಗುತ್ತೆ. ಇಲ್ಲಿ ನೋಡಿ ಕರೆಕ್ಟಾಗಿ ನಮಗೆ ಅರ್ಧ ಇಂಚು ಸಿಗುತ್ತೆ ಗ್ಯಾಪು, ಕಾಣ್ತಾ ಇದೆಯಾ ನೋಡಿ? ಇದು ಅರ್ಧ, ಇದು ಒಂದು. ಇಷ್ಟಕ್ಕೆ ರೌಂಡ್ ಮಾಡಿಕೊಂಡು ನಾವು ಏನಿಲ್ಲಿ ಲೈನ್ ಹಾಕಿದ್ದೀವಲ್ಲ, ಇದು ಇಲ್ಲಿಗೆ ಈ ಫಸ್ಟ್ನೇದಕ್ಕೆ ಲೈನ್ ಹಾಕಿದ್ದೀವಲ್ಲ ಇಲ್ಲಿಗೆ ಜಾಯಿಂಟ್ ಆಗಬೇಕು. ಈ ಥರ ಹಿಂಗೆಲ್ಲ ಜಾಯಿಂಟ್ ಆಗೋದು, ಈ ಥರ ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಅದು ರಾಂಗ್ ಆಗುತ್ತೆ. ನಾವು ಇಲ್ಲಿ ನಾವೇನು ಫಸ್ಟ್ನೇದಕ್ಕೆ ಜಾಯಿಂಟ್ ಮಾಡಿದ್ದೀವಲ್ಲ ಅಲ್ಲಿಗೆ ಜಾಯಿಂಟ್ ಆಗಬೇಕು ಎರಡೂ. ಈಗ ಇದನ್ನು ಕಟ್ ಮಾಡಿ ನಾನು ತೋರಿಸ್ತೀನಿ. ನೀವು ಕಟ್ ಮಾಡೋವಾಗ ಬಟ್ಟೆ ಕಟ್ ಮಾಡೋ ಪೇಪರ್ ಕತ್ರಿನಲ್ಲಿ ಯಾವ ಕಾರಣಕ್ಕೂ ಪೇಪರ್ನ ನೀವು ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಪೇಪರ್ ಕಟ್ ಮಾಡೋಕ್ಕಂತಲೇ ಯಾವುದನ್ನ ಚಿಕ್ಕದು ಇಲ್ಲ ವೇಸ್ಟ್ ಆಗಿರೋ ಕತ್ರಿಗಳನ್ನ ನೀವು ಇಟ್ಕೊಂಡು ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡೋವಾಗ ಅಷ್ಟೇ ಫ್ರೆಂಡ್ಸ್, ಇದು ನಾನೀಗ ಪೇಪರ್ನ ತಿರುಗಿಸ್ತಾ ಇದ್ದೀನಿ ಅಂತ ನೀವು ಬಟ್ಟೆನೆಲ್ಲ ಹಿಂಗೆ ತಿರ್ಗ್ಸೋಕ್ಕೆ ಹೋದರೆ ಹಾಳಾಗುತ್ತೆ, ಆ ಕಡೆ ಈ ಕಡೆ ಜರುಗ್ಬಿಡೋದಲ್ಲ. ಯಾವಷ್ಟೇ ಆದ್ರೂ ನಾವು ಕೈನ ಹಿಂಗೆ ಟರ್ನ್ ಮಾಡೋದನ್ನೇ ನಾವು ಕಲ್ತ್ಕೋಬೇಕು. ಈಗ ಎರಡನೇದಕ್ಕೆ ನೋಡಿ, ಫಸ್ಟ್ನೇದು ನಾನು ನಾಲ್ಕು ಪೇಪರು ಒಂದೇ ಸತಿ ಕಟ್ಟಾಗಿದೆ. ಎರಡನೇದಕ್ಕೆ ಬರೀ ಎರಡು ಪೇಪರ್ ಮಾತ್ರನೇ ನಾವು ತಗೊಂಡು ಕಟ್ ಮಾಡಬೇಕು. ಈ ಥರ ಹಿಂಗೆಲ್ಲ ಬಿಚ್ಚಿ ಈ ಥರ ಎಲ್ಲ ಕಟ್ ಮಾಡಬಾರ್ದು, ಹಿಂಗೆಲ್ಲ ಓಪನ್ ಮಾಡಿಬಿಟ್ಟು ಹಂಗೆಲ್ಲ ಕಟ್ ಮಾಡಬಾರ್ದು. ಈಗ ಹಿಂಗೆ ಇಟ್ಕೊಂಡು ಇಲ್ಲಿ ನಾವು ಈ ಒಂದು ಕೈಯಲ್ಲಿ ಇಟ್ಕೊಂಡು ಈ ಎರಡು ಪೇಪರ್ ಮಾತ್ರನೇ ನಾವು ತಗೊಂಡು ಕಟ್ ಮಾಡ್ಕೋಬೇಕು.
ನಿಮ್ಗೆ ಯಾವ ಕಡೆಯಿಂದ ಕಟ್ ಮಾಡೋಕ್ಕಾಗುತ್ತೋ ಆ ಕಡೆಯಿಂದ ನೀವು ಕಟ್ ಮಾಡ್ಬೋದು. ನೋಡಿ, ಈಗ ಈ ಕಡೆಯಿಂದ ತೋರಿಸ್ತೀನಿ. ಈಗ ಇಲ್ಲಿ ಕಟ್ ಮಾಡೋವಾಗ ಮೇಯ್ನಾಗಿ ಏನಂದರೆ ನಾವು ಕಟ್ ಮಾಡೋದು ಈ ನಾಲ್ಕು ಇಲ್ಲಿ ಕಾಣ್ತಾ ಇದೆಯಲ್ಲ ಎಡ್ಜು, ನಾಲ್ಕು ಒಟ್ಟಿಗೆ ಇರಬೇಕು. ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟೆಲ್ಲ ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಮನೆಗೆ ಗುಬ್ಬಚ್ಚಿ ಸೌಂಡ್ ಫ್ರೆಂಡ್ಸ್, ಅದೇ ಸೌಂಡ್ ಕೇಳಿಸುತ್ತೆ ನಿಮಗೆ. ನೋಡಿ, ಈಗ ನಮ್ಮದು ಇದು ಪಾಯಿಂಟು ಎಲ್ಲಿಗೆ ಎಂಟಾಗಿದೆ, ಎಂಟು ಮಾಡಿದ್ದೀವಲ್ಲ ಅಲ್ಲಿಂದನೇ ನಾವು ಕಟ್ ಮಾಡ್ಕೋಬೇಕು. ಕಾಣ್ತಾ ಇದೆಯಾ ನಾನು ಕಟ್ ಮಾಡ್ತಾ ಇರೋದು? ನೀವು ಏನೊಂದು ಹೊಲ್ದು ನೀವು ಬ್ಲೌಸ್ ಕಲಿತೀನಿ ಅಂದರೂ ಅಷ್ಟೇ, ಫ್ರಾಕ್ ಕಲಿತೀನಿ ಅಂದರೂ ಅಷ್ಟೇ, ಡ್ರೆಸ್ ಕಲಿತೀನಿ ಅಂದ್ರೂ ನಮಗೆ ಮೇನ್ ಬೇಕಾಗಿರೋದು ಇದೇ ಕಟ್ಟಿಂಗು. ಇದನ್ನು ನಾವು ಆದಷ್ಟು ಪರ್ಫೆಕ್ಟಾಗಿ ಕಲಿತ್ರೆ ಎಲ್ಲ ಆಲ್ಮೋಸ್ಟ್ ಬಂದಂಗೆ ಅರ್ಥ. ನೋಡಿ ಎಲ್ಲಿಗೆ ಎಂಟಾಗಿದೆ, ನಾನು ಫುಲ್ಲು ಇಷ್ಟು ಕಟ್ ಮಾಡಿಲ್ಲ, ಯಾಕಂದರೆ ಅಷ್ಟು ಕಟ್ ಮಾಡಬಾರ್ದು. ಇಲ್ಲಿಗೆ ಇಷ್ಟಿಗೆ ಕಾಣ್ತಾ ಇದೆಯಾ ತೋರಿಸ್ತೀನಿ ನೋಡಿ, ಇಷ್ಟಿಗೆ ಕಟ್ ಮಾಡಬೇಕು. ಮತ್ತು ಇಲ್ಲಿ ನೋಡಿ ಕಟ್ ಮಾಡಿರೋದು ಇಲ್ಲಿ ನಾಲ್ಕು ಒಂದೇ ಸಮಕ್ಕಿದೆ, ಕಾಣ್ತಾ ಇದೆಯಲ್ಲ ನೋಡಿ, ಇಷ್ಟಕ್ಕೆ ಕಟ್ ಮಾಡಿರೋದು. ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಮಾತ್ರ ಗ್ಯಾಪ್ ಇದೆ ನಮಗೆ, ಕಾಣ್ತಾ ಇದೆಯಾ? ಅರ್ಧ ಇಂಚ್ ಕರೆಕ್ಟಾಗಿ, ಅಯ್ಯೋ ಎಲ್ಲಿದೆ ಅದು ನೋಡಿ, ಅರ್ಧ ಇಂಚ್ ಕರೆಕ್ಟಾಗಿ ಗ್ಯಾಪ್ ಕಾಣ್ತಾ ಇದೆ, ಸರಿನಾ? ಇದಿಷ್ಟು ಕಟ್ ಮಾಡಿ ಈಗ ಬಟ್ಟೆನಲ್ಲಿ ತೋರಿಸ್ತೀನಿ. ನೀವು ಮನೆಯಲ್ಲಿ ಇವಾಗ ಕಲಿತೀನಿ ಅನ್ನೋರು ಈ ಥರನೇ ನೀವು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ಏನಂದರೆ ಒಂದು ನಮಗೆ ಕರೆಕ್ಟಾಗಿ ರೌಂಡ್ ಲೈನ್ ಬರಬೇಕು, ರೌಂಡು. ಮತ್ತು ಇಲ್ಲಿ ಕಟ್ ಮಾಡೋದು ಇಲ್ಲಿ ಮೇಲೆ ಕೆಳಗೆ ಹೆಚ್ಚು ಕಡಿಮೆ ಆಗಬಾರ್ದು, ಇಲ್ಲೂ ಮೇಲೆ ಕೆಳಗೆ ಹೆಚ್ಚು ಕಡಿಮೆ ಆಗಬಾರ್ದು. ನಮಗೆ ಕಟ್ ಮಾಡೋದು ನಮಗೆ ರೌಂಡೇ ಬರಬೇಕು. ರೌಂಡ್ ಬಂದಿಲ್ಲ ಅಂದರೆ ನಿಮಗೆ ಕರ್ವ್ ನೆಕ್ ಅದೆಲ್ಲ ನಿಮಗೆ ಈಗ ನಾವು ಡ್ರೆಸ್ ಹಾಕೋತೀವಲ್ಲ, ಈ ಕರ್ವ್ ನೆಕ್ಕೆಲ್ಲ ನಿಮಗೆ ಕರೆಕ್ಟಾಗಿ ಬರೋಲ್ಲ. ಇದನ್ನು ನೀವು ರೌಂಡ್ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಆದಷ್ಟು ನೀವು ಪ್ರಾಕ್ಟೀಸ್ ಮಾಡಿ. ಈಗ ಇದನ್ನು ನಾನು ಬಟ್ಟೆನಲ್ಲಿ ಕಟ್ ಮಾಡಿ ಹೊಲ್ದು ತೋರಿಸ್ತೀನಿ. ನೋಡಿ, ನಾನು ಚಿಕ್ಕ ಬಟ್ಟೆ ತಗೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತಲ್ಲ ಬಟ್ಟೆ, ಇದನ್ನು ಸೆಂಟ್ರ್ ಕಟ್ ಮಾಡಿ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಈಗ ಇಲ್ಲಿ ಒಂದು ಇಂಚು ಎಲಾಸ್ಟಿಕ್ಕಿಗೆ ಬಟ್ಟೆ ಸ್ವಲ್ಪ ಹಂಗೆ ಹಿಂಗೆ ಇದೆ, ಸಮ ಇಲ್ಲ. ನಾನು ಇದು ಒಂದು ಬ್ಲೌಸ್ದು ಹೊಲ್ದಿದ್ದೆ ಲೈನಿಂಗ್ ಬಟ್ಟೆ, ಅಷ್ಟು ಮಿಕ್ಕಿದೆ, ಅದನ್ನೇ ಇವಾಗ ನಿಮಗೆ ಕಟ್ ಮಾಡಿ ನಾನು ತೋರಿಸ್ತೀನಿ. ನೋಡಿ, ಕೆಳಗಡೆಯಿಂದ ಇದು ಈ ಚಿಕ್ಕದಾಗಿದೆಯಲ್ಲ, ನಾನು ಎರಡು ಇಂಚ್ ಹಾಕ್ತೀನಿ, ಎರಡೂವರೆ ಹಾಕಲ್ಲ. ಇಲ್ಲಿಂದ ಐದು ಇಂಚು ಇಷ್ಟೆಷ್ಟು ಬರ್ತದೆ ರೌಂಡು. ಆದಷ್ಟು ನಾನು ನಿಮಗೆ ಹೊಲ್ದು ತೋರ್ಸೋಕ್ಕಂತ ಚಿಕ್ಕ ಬಟ್ಟೆ ತಗೊಂಡಿದ್ದೀನಿ. ನೀವು ಪ್ರಾಕ್ಟೀಸ್ ಮಾಡೋರಿದ್ದರೆ ಸ್ವಲ್ಪ ದೊಡ್ಡ ಬಟ್ಟೆನಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ನಾನಿದು ಸುಮ್ಮನೆ ಅಂತ ನಿಮಗೆ ಅದು ಹೊಲ್ದು ತೋರ್ಸೋಕ್ಕಂತ ತಗೊಂಡು ತೋರಿಸ್ತಾ ಇದ್ದೀನಿ.
ನೋಡಿ, ಬಟ್ಟೆ ಯಾವ ಕಾರಣಕ್ಕೂ ತಿರ್ಗ್ಸೋಕೆ ಹೋಗ್ಬಾರ್ದು, ನಮ್ಮ ಕೈಯೇ ನಮಗೆ ಟರ್ನ್ ಆಗಬೇಕು. ಬರೀ ಎರಡನ್ನು ಮಾತ್ರ ಕಟ್ ಮಾಡಬೇಕು, ಮತ್ತೆ ನೀವು ನಾಲ್ಕು ಕಟ್ ಮಾಡಿಬಿಟ್ಟಿರಾ ಫ್ರೆಂಡ್ಸ್. ಈಗ ನಾವು ಕಲಿತೀನಿ, ನಾನು ನೋಡ್ತೀನಿ ಅನ್ನೋರು ಈ ಥರನೇ ಕಟ್ ಮಾಡಬೇಕು. ನೋಡಿ, ನಾಲ್ಕು ಒಟ್ಟಿಗೆ ಇದೆ. ತುಂಬ ಜನ ಕೇಳ್ತಾಯಿದ್ರಿ ಟೈಲರಿಂಗ್ ವಿಡಿಯೋ ಅಂತ, ಸೊ ಇವಾಗ ಹಾಕ್ತಾಯಿದ್ದೀನಿ. ನಿನ್ನೆ ಹಾಕಬೇಕಾಗಿತ್ತು, ನಿನ್ನೆ ಮಾಡಿದೆ, ಅದು ಸರಿಯಾಗಿ ಬರಲಿಲ್ಲ. ಸೊ ಈಗ ನಿಮ್ಗೆ ಇದನ್ನು ಹೊಲ್ದು ನಾನು ತೋರಿಸ್ತೀನಿ, ಬನ್ನಿ. ನೋಡಿ, ಈಗ ಇದಿಲ್ಲಿ ನಾನು ಪೇಪರ್ ಕಟ್ ಮಾಡಿ ತೋರಿಸಿದ್ದೀನಲ್ಲ, ಅರ್ಥ ಆದರೆ ಕಟ್ ಮಾಡಿ, ಗೊತ್ತಾಗಿಲ್ಲ ಅಂದರೆ ಮತ್ತೆ ನನಗೆ ಕಮೆಂಟ್ ಮಾಡಿ, ನಾನು ಮತ್ತೆ ಇನ್ನೂ ಕ್ಲಿಯರ್ ಕಟ್ಟಾಗಿ ನಿಮಗೆ ಹೇಳ್ಕೊಡ್ತೀನಿ. ಈಗ ಇದನ್ನು ಬಟ್ಟೆ ಕೂಡ ಕಟ್ ಮಾಡಿ ತೋರಿಸಿದ್ದೀನಲ್ಲ, ನೋಡಿ ಈ ಥರ ಬರುತ್ತೆ ಶೇಪು. ಇದು ಫ್ರಂಟ್ ಮುಂದೆಗಡೆ ಬರುತ್ತೆ, ಇದು ಹಿಂದೆಗಡೆ ಬ್ಯಾಕ್ ಬರುತ್ತೆ. ಈಗ ಇದನ್ನು ನಿಮಗೆ ನಾನು ಹೊಲ್ದು ತೋರಿಸ್ತೀನಿ, ಕ್ಲಿಯರಾಗಿ ನೋಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಮತ್ತೆ ನಿಮ್ಗೆ ಅರ್ಥ ಆಗೋ ರೀತಿ ಕ್ಲೀನಾಗಿ ಹೇಳ್ಕೊಡ್ತೀನಿ. ಈಗ ಇಲ್ಲಿದೆಯಲ್ಲ, ಇದನ್ನು ನಾವು ಹಿಂಗೆ ಉಲ್ಟಾ ಮಾಡ್ಕೋಬೇಕು. ಈ ರೀತಿ ಉಲ್ಟಾ ಮಾಡಿಕೊಂಡು ಈಗ ಸೈಡ್ ಏನು ಓಪನ್ ಇದೆಯಲ್ಲ ಇವೆರಡು, ಈಗ ಇದೆರಡನ್ನು ಜಾಯಿಂಟ್ ಮಾಡಬೇಕು. ಫಸ್ಟು ಇದನ್ನು ಒಂದು ಸೈಡ್ ಹೊಲ್ಕೋಬೇಕು, ಎರಡು ಕೈಡನ್ನು ಹೊಲ್ಕೊಳಬಾರ್ದು, ಒಂದು ಸೈಡ್ ನಾವು ಹೊಲ್ಕೋಬೇಕಾಗತ್ತೆ. ನಾನು ಸುಮ್ಮನೆ ನಿಮಗೆ ಹೊಲ್ದು ತೋರಿಸ್ತೀನಿ, ನೀವು ಹೊಲಿಯುವಾಗ ಈ ಥರ ನಿಮ್ಗೆ ಹಿಂಗೆ ಫೋಲ್ಡ್ ಮಾಡಿ ನೀವು ಹೊಲ್ಕೋಬೇಕು. ಫಸ್ಟ್ ನಾವು ಇದನ್ನೆಲ್ಲ ಹೊಲಿಯೋಕ್ಕೆ ಮುಂಚೆ ಇದನ್ನು ಹೊಲ್ಕೋಬೇಕು. ನೋಡಿ, ಹಿಂಗೆ ಸೀದಾ ಇದೆಯಲ್ಲ, ಇದನ್ನು ಸೀದಾನೇ ಮಡಚಿ ಈ ಥರ ಫೋಲ್ಡ್ ಮಾಡಿ. ಇಲ್ಲಾಂದರೆ ಎಲೆಸ್ಟಿಕ್ ಹಾಕ್ತೀನಿ ಅಂದರೆ ಇದನ್ನು ಎಲೆಸ್ಟಿಕ್ ಹಾಕ್ಕೋಬೋದು. ಫಸ್ಟ್ ಈ ಥರದನ್ನು ನಿಮಗೆ ಒಂದು ಸತಿ ನಾನು ಹೊಲ್ದು ತೋರಿಸಿದ್ದೀನಿ. ಈಗ ಫಸ್ಟು ಸ್ಟಾರ್ಟಿಂಗಿಂದ ಅಲ್ವಾ, ಅದಕ್ಕೆ ಮತ್ತೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಹೊಲ್ದು ತೋರಿಸ್ತಾ ಇದ್ದೀನಿ. ಕಾಣ್ತಾ ಇದೆಯಾ ಹೊಲಿಯೋದು? ಇಲ್ಲಾಂದರೆ ಎಲೆಸ್ಟಿಕ್ ಕೂಡ ನೀವು ಹಾಕೋತೀವಿ ಅಂದರೆ ಎಲೆಸ್ಟಿಕ್ ಹಾಕ್ಕೋಬೋದು. ಈ ಥರ ವೇಸ್ಟ್ ಬಟ್ಟೆನಲ್ಲಿ ಮಿಕ್ಕಿರೋದನ್ನು ಹೊಲ್ದು ಹೊಲ್ದು ಪ್ರಾಕ್ಟೀಸ್ ಮಾಡಿ ಕಲಿತ್ರೆ ಈಸಿಯಾಗಿ ಬರುತ್ತೆ. ಮೇಯ್ನಾಗಿ ಈಗ ಒಬ್ಬೊಬ್ರಿಗೆ ಫಸ್ಟ್ ಸ್ಟಾರ್ಟಿಂಗು ಹೊಲಿಗೆಗಳು ಬರಲ್ಲ ಕಲಿಯೋಕ್ಕೆ ಅಲ್ವಾ? ಆವಾಗ ಏನು ಮಾಡಬೇಕಂದ್ರೆ ತೋರಿಸ್ತೀನಿ.
ಈಗ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗಿಗೆ ಯಾರಿಗೂ ಸ್ಟಿಚಸ್ ಬರೋಲ್ಲ ಫ್ರೆಂಡ್ಸ್. ಅವಾಗ ಏನು ಮಾಡಬೇಕು, ಒಂದು ಸ್ವಲ್ಪ ವೇಸ್ಟ್ ಬಟ್ಟೆ ಯಾವುದನ್ನು ತಗೋಬೇಕು. ತಗೊಂಡು ಈ ಥರ ಸ್ಕೇಲಲ್ಲಿ ನಾವು ಒಂದೆರಡು ಮೂರು ಲೈನ್ ಹಾಕೋಬೇಕಾಗತ್ತೆ. ಹಿಂಗೆ ಹಿಂಗೆ ಲೈನ್ ಹಾಕ್ಕೊಂಡು ಆ ಲೈನ್ ಮೇಲೆ ನೀವು ಸ್ಟಿಚ್ ಮಾಡೋದನ್ನು ಕಲಿಬೇಕಾಗತ್ತೆ. ನೋಡಿ, ಇದೇ ಥರ ಸ್ಟ್ರೈಟ್ ಲೈನ್ ಇದ್ರ ಮೇಲೇ ನಿಧಾನಕ್ಕೆ ನಿಮ್ಗೆ ಹೆಂಗೆ ಬರುತ್ತೆ ಹಂಗೆ ನಿಧಾನಕ್ಕೆ ಹಿಂಗೆ ಇದ್ರ ಮೇಲೇ ನೀವು ಸ್ಟ್ರೈಟ್ ಹೊಲಿಗೆ ಹಾಕಿದ್ರೆ ಸ್ಟ್ರೈಟಾಗಿ ನಿಮಗೆ ಸ್ಟಿಚಸ್ ಅನ್ನೋದು ಬರುತ್ತೆ. ಈಗ ಹೊಲಿಗೆ ಹಾಕಕ್ಕೆ ಬರದೇ ಇರೋರಿಗೆ, ಸ್ಟಿಚ್ ಮಿಷಿನ್ ತುಳಿಯೋಕೆ ಬರದೇ ಇರೋರಿಗೆಲ್ಲ ಸುಮ್ಮನೆ ಹಿಂಗೆ ಒಂದು ಹೊಲಿಗೆ ಆಗ ಹಿಂಗೆ ಸೊಟ್ಟ ಪಟ ಹೋಗುತ್ತೆ. ಸೊ ಆ ಥರ ಎಲ್ಲ ಆಗಬಾರ್ದಾದ್ರೆ ಈ ಥರ ಲೈನ್ ಹಾಕ್ಕೊಂಡು ನೀವು ಅದ್ರ ಮೇಲೆ ಸ್ಟಿಚ್ ಮಾಡಿದ್ರೆ ನೋಡಿ ಕರೆಕ್ಟಾಗಿ ಲೈನ್ ಬರುತ್ತೆ. ಅರ್ಥ ಆಯ್ತಾ? ಈ ಥರ ನೀವು ಸ್ಟಿಚಿಂಗ್ ಕಲಿಬೇಕಾಗತ್ತೆ. ಈಗ ಇದು ಒಂದು ಸೈಡ್ ಹೊಲ್ದಿದ್ದೀನಲ್ಲ, ಮತ್ತು ಇನ್ನೊಂದು ಸೈಡು ನಿಮಗೆ ಹೊಲ್ದು ತೋರಿಸ್ತೀನಿ ನೋಡಿ. ವಿಡಿಯೋ ಲೆಂತ್ ಆಗುತ್ತೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು ನೀವು ನೋಡ್ತೀನಿ ನಾನು ಕಲಿತೀನಿ ಅನ್ನೋರು ಆರಾಮಾಗಿ ನೀವು ಕಲ್ತ್ಕೋಬೋದು. ಈಸಿಯಾಗಿ ನಿಮಗೆ ನಾನು ಹೇಳ್ಕೊಡ್ತೀನಿ. ಈ ಥರ ಇಲ್ಲಿ ಫೋಲ್ಡ್ ಮಾಡಿ ಇನ್ನೊಂದು ಕಡೆನೂ ಇದು ಜಾಕ್ ಮಿಷಿನ್ನು ಜೋರಾಗಿ ಹೋಗುತ್ತೆ. ಲೆಗ್ಗಲ್ಲಿ ತುಳಿಯೋರಾದರೆ ನಿಧಾನಕ್ಕೆ ತುಳಿಬೋದು, ನಿಧಾನಕ್ಕೆ ತುಳಿದು ಮಾಡ್ಕೊಳ್ಳಿ, ಹೊಲ್ಕೊಳ್ಳಿ. ಮಿಷಿನ್ ಇಲ್ಲ ಅನ್ನೋರು ಕೈಯಲ್ಲಿ ಎಮ್ಮಿಂಗ್ ಥರ ಮಾಡಿ ನಾವು ಕಲ್ತ್ಕೋಬೋದು. ಮಿಷಿನೇ ಇರಬೇಕಂತ ಏನಿಲ್ಲ, ನೀವೆಲ್ಲ ಫುಲ್ಲು ಕಲ್ತಾದ್ಮೇಲೆ ಆಮೇಲೆ ಬೇಕಂದರೆ ನೀವು ಮಿಷಿನ್ ತಗೋಬೋದು. ಇಲ್ಲ ಅಂದರೆ ಕೈಯಲ್ಲೇ ನೀವು ಹೊಲಿಗೆ ಎಮ್ಮಿಂಗ್ ಥರ ಹಾಕಿ ಕಲ್ತ್ಕೋಬೋದು. ನೋಡಿ ಫ್ರೆಂಡ್ಸ್, ಇದಾಗಿದೆ, ತೋರಿಸ್ತೀನಿ ನೋಡಿ. ಇದು ಫ್ರಂಟ್, ಇದು ಮುಂದೆಗಡೆ, ಇದು ಹಿಂದೆಗಡೆದು. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅಲ್ಲ. ಈಗ ಇದನ್ನು ಈ ಸೈಡು ಒಂದು ಸೈಡ್ ನಾವು ಉಲ್ಟಾ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ನಾವು ಸ್ಟಿಚ್ ಮಾಡುವಾಗ ಇದೆರಡು ಒಟ್ಟಿಗೆ ಸಮ ಇರಬೇಕು. ನೋಡಿ ಇದಾಗಿದೆ. ಈಗ ಇದಕ್ಕೆ ಸ್ವಲ್ಪ ಇಲ್ಲಿ ಗ್ಯಾಪ್ ಕೊಡೋಣ. ಎಲೆಸ್ಟಿಕ್ ಹಾಕಬೇಕಲ್ಲ, ಗ್ಯಾಪ್ ಕೊಟ್ಟು ನೋಡಿ ಸ್ವಲ್ಪ ಒಂದು ಇಂಚಷ್ಟು ಬಿಟ್ಟು ಸೈಡಾಗಿ ಇಲ್ಲಿ ಹೊಲ್ಕೋಬೇಕು.
ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ಕೊಡ್ತಾ ಇರೋದು? ಆದಷ್ಟು ವಿಡಿಯೋನ ಒಂದಲ್ಲ ಎರಡು ಸತಿ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡಿ. ಅರ್ಥ ಆದರೆ ಆಗಿದೆ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಅರ್ಥ ಆಗಿಲ್ಲ ಅಂತಲೂ ಕಮೆಂಟ್ ಮಾಡಿ. ಯಾವ ರೀತಿ ಹೇಳ್ಕೊಡ್ಬೇಕಂತ ಕೇಳಿ ನಾನು ಹೇಳ್ಕೊಡ್ತೀನಿ. ನೋಡಿ, ಇದಾಗಿದೆ. ಇದಾದಮೇಲೆ ನಾವಿಲ್ಲಿ ಎಲೆಸ್ಟಿಕ್ ದೂರ್ಸೋಣ. ನಿಮ್ಗೆ ತೋರಿಸ್ಬೇಕಂತಲೇ ನಾನು ಎಲೆಸ್ಟಿಕ್ ತಂದಿದ್ದೀನಿ ಫ್ರೆಂಡ್ಸ್. ಇದು ಇದು ಫುಲ್ಲು ಹೊಲ್ದಾದ್ಮೇಲೆ ಗೊತ್ತಾಗುತ್ತೆ ಏನಿದು ಅಂತ. ಅಂಥವರೆಗೂ ಕನ್ಫ್ಯೂಸ್ ಆಗಬೇಡಿ, ತೋರಿಸ್ತೀನಿ. ಸ್ವಲ್ಪ ಆದರೆ ಸಾಕು ಎಲೆಸ್ಟಿಕ್ಕು, ಜಾಸ್ತಿ ದೊಡ್ಡ ಏನು ಬೇಕಾಗಿಲ್ಲ. ಎಲೆಸ್ಟಿಕ್ನಲ್ಲಿ ಜಾಯಿಂಟ್ ಮಾಡ್ಕೊಂಬಿಡಿ. ಉಲ್ಟಾ ಸೀದಾ ಮಾಡಿದ್ರೆ ಜಾಯಿಂಟ್ ಆಗುತ್ತೆ. ನೋಡಿ, ಜಾಯಿಂಟ್ ಆಗಿದೆಯಲ್ಲ. ಈಗ ನಾವಿಲ್ಲೇನು ಬಿಟ್ಟಿದ್ದೀವಲ್ಲ, ಇದನ್ನು ಇಲ್ಲಿ ನಾವು ಒಂದು ಸೈಡ್ ಓಪನ್ ಮಾಡಿ ಇನ್ನೊಂದು ಸೈಡು ಹೊಲ್ದಿರಲಿಲ್ಲಲ್ಲ, ಈಗ ಇದನ್ನು ನಾವು ಸ್ಟಿಚ್ ಹಾಕೋಣ. ಈಗ ಇದನ್ನು ಸ್ಟಿಚ್ ಹಾಕಿರೋದನ್ನ ಉಲ್ಟಾ ಮಾಡೋಣ ಫ್ರೆಂಡ್ಸ್. ಎಲಾಸ್ಟಿಕ್ ಚಿಕ್ಕ ಆಯಿತು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನೋಡೋಕೆ ತಾನೆ. ನೋಡಿ ಫ್ರೆಂಡ್ಸ್, ಏನಿದು ಅರ್ಥ ಆಯ್ತಾ? ನಿಕ್ಕರು ಜಾಂಗ ಇದು ಸ್ವಲ್ಪ ಉದ್ದ ಆಯಿತು, ಪರವಾಗಿಲ್ಲ. ಇದು ಇಷ್ಟು ಕಟ್ ಮಾಡಿ ಇಷ್ಟಕ್ಕೆ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಇದು ಕರೆಕ್ಟಾಗಿದೆಯಲ್ಲ ನೋಡಿ. ಈ ಥರ ನಾವು ಫಸ್ಟ್ ಕಲಿಬೇಕಾಗುತ್ತೆ. ಫಸ್ಟ್ ನಾವು ಈ ರೌಂಡಿಂಗು ಫಸ್ಟ್ ನಾವು ಈ ರೌಂಡನ್ನ ನಾವು ಕಲಿಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಇದನ್ನು ನೀವು ಈ ರೀತಿ ಪೇಪರಲ್ಲಿ ಕಟ್ ಮಾಡಿ, ಆಮೇಲೆ ಬಟ್ಟೆನಲ್ಲಿ ಕಟ್ ಮಾಡಿ, ಈ ಥರ ನೀವು ಪ್ರಾಕ್ಟೀಸ್ ಮಾಡಿ. ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅರ್ಥ ಆಯಿತು ಅಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ನೋಡ್ತಾ ಹೊಸಬರು ಯಾರೋ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋ ಹಾಕಿ ಅಂತ ಕೇಳಿದ್ರಲ್ಲ, ಅವ್ರಿಗೆಲ್ಲ ಹಾಕಿದ್ದೀನಿ. ಕೇಳಿದ್ದಕ್ಕೆ ತುಂಬ thanks.
ಫ್ರೆಂಡ್ಸ್, ಇದೇ ಥರ ನಿಮಗೆ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇಷ್ಟು ದಿನ ಲೇಟ್ ಆಗಿದ್ದಕ್ಕೆ ನಿಮ್ಮ ಕಡೆಯಿಂದ ನನಗೆ ಸಾರಿ ಇರಲಿ, ಓಕೆನಾ? ಟೇಕ್ ಕೇರ್, ಬಾಯ್ ಬಾಯ್. ವಿಡಿಯೋನ ಲೈಕ್ ಮಾಡಿ, ಮತ್ತು ಅರ್ಥ ಆಯಿತು ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್. ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಮರದಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಫ್ರೆಂಡ್ಸ್, ಇದೊಂದೇ ಕೇಳೋದು, ಓಕೆನಾ? ಟೇಕ್ ಕೇರ್, ಬಾಯ್. ಆದಷ್ಟು ನೀವು ಪ್ರಾಕ್ಟೀಸ್ ಮಾಡಿ. ನಾಳೆ ಇನ್ನೊಂದು ವೀಡಿಯೋದಲ್ಲಿ ಇದೇ ಥರದ್ದು ನಿಮಗೆ ಹೇಳ್ಕೊಡ್ತೀನಿ, ಮತ್ತು ಇದನ್ನೇ ರಿಪೀಟ್ ಮಾಡಿ ಹೇಳ್ಕೊಡ್ತೀನಿ. ಗೊತ್ತಾಗಿಲ್ಲ ಅಂದರೆ ಯಾವುದಕ್ಕೂ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.